ಗ್ರಂಥಪಾಲಕರ ದಿನಾಚರಣೆಯ ಅಂಗವಾಗಿ ಗ್ರಂಥಾಲಯ ವಿಜ್ಞಾನದ ಪಿತಾಮಹ DrSRRanganathan ಅವರ ಕೊಡುಗೆಗಳ ಕುರಿತು ಸಂದರ್ಶನ. ಭಾಗವಹಿಸುತ್ತಾರೆ ಪ್ರೊಫೆಸರ್ ಎಂ. ಕೃಷ್ಣಮೂರ್ತಿ. ಇವರೊಂದಿಗೆ ಕನ್ಸೆಪ್ಟಾ ಫೆರ್ನಾಂಡಿಸ್.
ಆತ್ಮೀಯ ಶ್ರೋತೃಗಳಿಗೆಲ್ಲ ನಮಸ್ಕಾರ. ಆಗಸ್ಟ್ ಒಂಬತ್ತು ಗ್ರಂಥಾಲಯ ಪಿತಾಮಹ ಎಸ್ ಆರ್ ರಂಗನಾಥನ್ ಅವರ ಜನ್ಮದಿನಾಚರಣೆ. ಹಾಗೆಯೇ ಆಗಸ್ಟ್ ಹನ್ನೆರಡು ಗ್ರಂಥಪಾಲಕರ ದಿನ ಅಂತ ಎರಡು ಸಾವಿರದ ಏಳರಲ್ಲಿ ಕರ್ನಾಟಕ ಸರ್ಕಾರ ಘೋಷಣೆ ಮಾಡಿದೆ. ಅಂದಿನಿಂದ ಪ್ರತಿ ವರ್ಷ ಆಗಸ್ಟ್ ಹನ್ನೆರಡರಂದು ಗ್ರಂಥಪಾಲಕರ ದಿನ ಅಂತ ಸಂಭ್ರಮದಿಂದ ಆಚರಿಸ್ತಾರೆ. ಈ ಎರಡು ದಿನಗಳ ಮಹತ್ವ ಏನು ಮತ್ತೆ ಈ ಗ್ರಂಥಾಲಯ ಪಿತಾಮಹ ಎಸ್ ಆರ್ ರಂಗನಾಥ್ ಅವರು ಯಾರು, ನಮ್ಮ ರಾಜ್ಯಕ್ಕೆ, ನಮ್ಮ ದೇಶಕ್ಕೆ ಮತ್ತು ವಿಶ್ವದಲ್ಲಿ ಅವರ ಸ್ಥಾನ ಏನು ಅನ್ನೋದನ್ನು ತಿಳಿದುಕೊಳ್ಳೋದಕ್ಕೆ ನಾವು ಇವತ್ತು ಪ್ರೊಫೆಸರ್ ಕೃಷ್ಣಮೂರ್ತಿ ಎಂ ಇವರನ್ನು ಮಾತಾಡಿಸೋಣ. ಇಂಡಿಯನ್ ಸ್ಟ್ಯಾಟಿಸ್ಟಿಕಲ್ ಇನ್ಸ್ಟಿಟ್ಯೂಟ್ ಅಂದರೆ ಭಾರತೀಯ ಸಾಂಖ್ಯಿಕ ಸಂಸ್ಥೆ, ಇಲ್ಲಿ ಡಾಕ್ಯುಮೆಂಟೇಷನ್ ರಿಸರ್ಚ್ ಟ್ರೈನಿಂಗ್ ಸೆಂಟರ್ನ ಪ್ರೊಫೆಸರ್ ಕೃಷ್ಣಮೂರ್ತಿ ಪ್ರಾಧ್ಯಾಪಕರಾಗಿದ್ದಾರೆ. ಇಂಡಿಯನ್ ಸ್ಟ್ಯಾಟಿಸ್ಟಿಕಲ್ ಇನ್ಸ್ಟಿಟ್ಯೂಟ್ ಅನ್ನೋದು ಕೇಂದ್ರ ಸರ್ಕಾರದ ಸಾಂಖ್ಯಿಕ ಮತ್ತು ಕಾರ್ಯಕ್ರಮ ಅನುಷ್ಠಾನ ಇಲಾಖೆಯ ಅಡಿಯಲ್ಲಿ ಕಾರ್ಯನಿರ್ವಹಿಸ್ತಾ ಇದೆ. ನಮಸ್ಕಾರ ಸರ್.
ನಮಸ್ಕಾರ ಮೇಡಮ್. akashavani ಯ ಕೇಳುಗರಿಗೆ ಗ್ರಂಥಪಾಲಕ ದಿನಾಚರಣೆಯ ಶುಭಾಶಯಗಳು.
ಆಗಸ್ಟ್ ಒಂಬತ್ತನ್ನ ಗ್ರಂಥಾಲಯ ಪಿತಾಮಹ ಎಸ್ ಆರ್ ರಂಗನಾಥನ್ ಅವರ ಜನ್ಮ ದಿನಾಚರಣೆ ಅಂತ ನೀವು ಆಚರಿಸ್ತಾ ಇದ್ದೀರಲ್ಲ ಪ್ರತಿ ವರ್ಷ. ಎಸ್ ಆರ್ ರಂಗನಾಥ್ ಅವರ ಮಹತ್ವ ಏನು, ಅವರು ಕೊಟ್ಟ ಕೊಡುಗೆ ಏನು, ಸ್ವಲ್ಪ ಹೇಳಿ.
ಎಸ್ ಆರ್ ರಂಗನಾಥನ್ ಅವರು ಸಾವಿರದ ಎಂಟುನೂರ ತೊಂಬತ್ತೆರಡು ಆಗಸ್ಟ್ ಒಂಬತ್ತರಂದು ತಮಿಳುನಾಡಿನ ತಂಜಾವೂರು ಜಿಲ್ಲೆಯ ಶಿಯಾಳಿ ಗ್ರಾಮದಲ್ಲಿ ಜನಿಸಿದರು. ಗಣಿತಶಾಸ್ತ್ರದಲ್ಲಿ ಎಂ ಎ ಪೂರೈಸಿ ಗಣಿತ ಶಿಕ್ಷಕರಾಗಿ ವೃತ್ತಿ ಜೀವನ ಪ್ರಾರಂಭಿಸಿದರು. ಸಾವಿರದ ಒಂಬೈನೂರ ಹದಿನೇಳರಲ್ಲಿ ಮಂಗಳೂರಿನ ಕಾಲೇಜಿನಲ್ಲಿ ಗಣಿತಶಾಸ್ತ್ರದ ಅಧ್ಯಾಪಕರಾಗಿ ಕೆಲಸಕ್ಕೆ ಸೇರಿಕೊಂಡರು. ನಂತರ ಸಾವಿರದ ಒಂಬೈನೂರ ಇಪ್ಪತ್ತರಲ್ಲಿ ಕೊಯಮತ್ತೂರ ಕಾಲೇಜಿಗೆ ವರ್ಗಾವಣೆಗೊಂಡರು. ನಂತರ ಸಾವಿರದ ಒಂಬೈನೂರ ಇಪ್ಪತ್ತೆರಡರಲ್ಲಿ ಮದ್ರಾಸಿನ ಪ್ರೆಸಿಡೆನ್ಸಿ ಕಾಲೇಜಿಗೆ ಅಧ್ಯಾಪಕರಾಗಿ ಸೇರಿಕೊಂಡರು. ಸಾವಿರದ ಒಂಬೈನೂರ ಇಪ್ಪತ್ತ್ನಾಲ್ಕರಲ್ಲಿ ಮದ್ರಾಸ್ ವಿಶ್ವವಿದ್ಯಾಲಯದ ಗ್ರಂಥಪಾಲಕರಾಗಿ ನೇಮಕಗೊಂಡು ನಂತರ ಗ್ರಂಥಾಲಯ ವಿಜ್ಞಾನದಲ್ಲಿ ಶಿಕ್ಷಣ ಪಡೆಯಲು ಇಂಗ್ಲೆಂಡಿಗೆ ತೆರಳಿದರು. ಆ ಕಲಿಕೆಯ ಅವಧಿಯಲ್ಲಿ ಅವರು ಇಂಗ್ಲೆಂಡಿನ ಅನೇಕ ಗ್ರಂಥಾಲಯಗಳನ್ನು ಸಂದರ್ಶಿಸಿ ಗ್ರಂಥಾಲಯ ಆಡಳಿತ ಮತ್ತು ರಚನೆಯ ಕುರಿತು ಅಪಾರ ಜ್ಞಾನವನ್ನು ಸಂಪಾದಿಸಿದರು. ಈ ಜ್ಞಾನ ಹಾಗೂ ಅನುಭವವನ್ನು ಭಾರತದಲ್ಲಿ ಗ್ರಂಥಾಲಯ ವ್ಯವಸ್ಥೆ ಸುಧಾರಣೆ ಮತ್ತು ಅಭಿವೃದ್ಧಿಗೆ ಅವರು ವಿನಿಯೋಗಿಸಿದರು. ಇಂದು ನಮ್ಮ ದೇಶದ ಇಪ್ಪತ್ತೊಂದು ರಾಜ್ಯಗಳಲ್ಲಿ ಸಾರ್ವಜನಿಕ ಗ್ರಂಥಾಲಯ ಕಾಯ್ದೆಗಳು ಜಾರಿಯಲ್ಲಿದ್ದು, ಅಂದು ಅವರು ರಚಿಸಿದ ಮಾದರಿ ಗ್ರಂಥಾಲಯ ಕಾಯ್ದೆಯು ಫಲಪ್ರದ ಎಂದರೆ ತಪ್ಪಾಗಲಾರದು.
ಇಂತಹ ಮಹಾನ್ ವ್ಯಕ್ತಿ ಬರೇ ನಮ್ಮ ರಾಜ್ಯಕ್ಕಲ್ಲ, ನಮ್ಮ ದೇಶಕ್ಕಷ್ಟೇ ಅಲ್ಲ, ಇಡೀ ವಿಶ್ವದಲ್ಲೇ ಖ್ಯಾತಿಯನ್ನು ಪಡೆದಂತಹ ಎಸ್ ಆರ್ ರಂಗನಾಥನ್ ಅವರ ಜನ್ಮ ದಿನವನ್ನು ಆಗಸ್ಟ್ ಒಂಬತ್ತರಂದು ನಾವು ಆಚರಣೆ ಮಾಡ್ತಾ ಇದ್ದೇವೆ. ಹಾಗೆ ಗ್ರಂಥಪಾಲಕರ ದಿನಾಚರಣೆ ಅಂತ ಇದೇ ತಿಂಗಳ ಹನ್ನೆರಡನೇ ದಿನಾಂಕದಂದು ಕೂಡ ಆಚರಿಸ್ತೀವಲ್ಲ, ಅದರ ಮಹತ್ವ ಏನು?
ನಮ್ಮ ಎಸ್ ಆರ್ ರಂಗನಾಥನ್ ಅವರು ಸಾವಿರದ ಒಂಬೈನೂರ ಇಪ್ಪತ್ತ್ನಾಲ್ಕರಲ್ಲಿ ಗ್ರಂಥಪಾಲಕರಾಗಿ ಸೇರಿಕೊಂಡ ಮೇಲೆ ನಮ್ಮ ದೇಶದಲ್ಲಿದ್ದಂತಹ ಗ್ರಂಥಾಲಯದ ವ್ಯವಸ್ಥೆಗಳನ್ನು ಬಹಳ ದೊಡ್ಡದಾಗಿ ನವೀಕರಿಸಲು ಪ್ರಯತ್ನಿಸಿದರು. ವರ್ಗೀಕರಣ ಇರ್ಬೋದು, ಕೋಲನ್ ಕ್ಲಾಸಿಫಿಕೇಶನ್ ಅಂತ ನಾವು ಇಂಗ್ಲೀಷ್ನಲ್ಲಿ ಹೇಳ್ತೇವೆ, ಕನ್ನಡದಲ್ಲಿ ವರ್ಗೀಕರಣ ಅಂತ ಹೇಳ್ತೇವೆ. ಸೂಚ್ಯಾಂಕ ನಮೂದುಗಳನ್ನು ಪಡೆಯಲು ಇಂಡೆಕ್ಸಿಂಗ್ ತಂತ್ರವನ್ನು ರಂಗನಾಥನ್ ಅವರು ಕಂಡುಹಿಡಿದ್ರು.
ಹ್ಮ್
ಇವತ್ತೇನು ನಾವು ಮಾಹಿತಿ ಯುಗದಲ್ಲಿ ಹೆಚ್ಚು ಜನ ಗೂಗಲ್ ಮೇಲೆ ವ್ಯವಸ್ಥೆ ಆಗಿದೆಯೋ ಅಂದು ಸಾವಿರದ ಒಂಬೈನೂರ ಮೂವತ್ತರಲ್ಲೇ ಈ ಇಂಡೆಕ್ಸಿಂಗ್ ಸಿಸ್ಟಮನ್ನು ರಂಗನಾಥನ್ ಅವರು ಇಂಟ್ರೊಡ್ಯೂಸ್ ಮಾಡಿಕೊಟ್ರು. librery ವರ್ಗೀಕರಣ, ಅಂತಾರಾಷ್ಟ್ರೀಯ ದಾಖಲೆ ವರ್ಗೀಕರಣ, ಸಂವಹನ, ಶೀರ್ಷಿಕೆಗಳ ನಿಯಮಗಳು, ಅವರ ಗ್ರಂಥಾಲಯ ವಿಜ್ಞಾನದ ಐದು ನಿಯಮಗಳು ಇಂದಿಗೂ ಸಹ ಹಚ್ಚ ಹಸಿರಾಗಿ ಬಂದಿದೆ.
ಹ್ಮ್
ಮೊದಲನೆಯ ಅವರ ಪಂಚಸೂತ್ರಗಳಲ್ಲಿ books for use, every reader is book, every book its reader, save the time of the reader, library is a growing organism. ಇವತ್ತು ನಾವೇನು ಐದನೆಯ ಒಂದು ಪಂಚಸೂತ್ರ ಇದೆಯಲ್ಲ, library is a growing organism. ನೀವು librery ಕಾಂಗ್ರೆಸ್ ಇರ್ಬೋದು, ಬ್ರಿಟಿಷ್ librery ಇರ್ಬೋದು, ನ್ಯಾಷನಲ್ librery ಆಫ್ ಇಂಡಿಯಾ ಇರ್ಬೋದು, ಇವತ್ತು ನಮ್ಮ ಬೆಂಗಳೂರು ವಿಶ್ವವಿದ್ಯಾಲಯ ಇರ್ಬೋದು, ಮೈಸೂರು ವಿಶ್ವವಿದ್ಯಾಲಯ ಇರ್ಬೋದು, ಮೆಡಿಕಲ್ ಕಾಲೇಜುಗಳಲ್ಲಿ ನವ್ಯವಾದ ಗ್ರಂಥಾಲಯಗಳು, ಇದಕ್ಕೆಲ್ಲ ಕಾರಣಕರ್ತರು ಎಸ್ ಆರ್ ರಂಗನಾಥನ್ ಅವರು.
ಹ್ಮ್ ಗ್ರಂಥಾಲಯಕ್ಕೆ ಪಂಚಸೂತ್ರಗಳನ್ನು ಆವಿಷ್ಕಾರ ಮಾಡಿಕೊಟ್ಟು ಚೆನ್ನಾಗಿ ಬಳಕೆ ಆಗುವ ಹಾಗೆ ಮಾಡಿದವರು DrSRRanganathan. ಒಂದು, ಗ್ರಂಥಗಳು ಉಪಯೋಗಕ್ಕಾಗಿ ಇವೆ. ಎರಡು, ಪ್ರತಿಯೊಬ್ಬ ಓದುಗನಿಗೊಂದು ಗ್ರಂಥ. ಮೂರು, ಪ್ರತಿ ಗ್ರಂಥಕ್ಕೊಬ್ಬ ಓದುಗ. ನಾಲ್ಕು, ಓದುಗನ ಸಮಯ ಉಳಿಸಿ. ಮತ್ತು ಐದನೆಯದು, ಗ್ರಂಥಾಲಯ ಸದಾ ಬೆಳೆಯುವ ಶಿಶು. ಅವರು ಆ ಪಂಚಸೂತ್ರಗಳನ್ನು ಕೊಟ್ಟು ಒಂದು ಶತಮಾನ ಆಗ್ಲಿಕ್ಕಾಗಿದೆ, ಆದರೆ ಈಗಲೂ ಕೂಡ ಅದು ಬಳಕೆಯಲ್ಲಿದೆ ಮತ್ತೆ ಅದರ ಆಧಾರದ ಮೇಲೆ ನಮ್ಮ ಗ್ರಂಥಾಲಯಗಳು ಕಾರ್ಯನಿರ್ವಹಿಸ್ತವೆ. ಕರ್ನಾಟಕದಲ್ಲೇ ಅವರು ಜಾಸ್ತಿ ವರ್ಷ ಇದ್ದಿದ್ದು, ಅವರ ಕೆಲಸಗಳನ್ನೆಲ್ಲ ಮಾಡಿದ್ದು ಕರ್ನಾಟಕದಲ್ಲಿ. ಗ್ರಂಥಾಲಯ ಅಂದರೆ ಪುಸ್ತಕಗಳು. ಪುಸ್ತಕಗಳನ್ನು ನೀವು ನಮಗೆ ಒದಗಿಸಬೇಕು, ನಾವು ಓದಬೇಕು. ಕವಿ ಮಲ್ಲಿಕಾರ್ಜುನ ಕನ್ನಡದ ಮೊಟ್ಟ ಮೊದಲ ಸಂಕಲನ ಗ್ರಂಥ ಸೂಕ್ತಿ ಸುಧಾರಣವದಲ್ಲಿ ಹೇಳ್ತಾನೆ, ಕಟ್ಟಿಯುಮೇನೋ ಮಾಲೆಗಾರನ ಪೊಸ ಬಾಸಿಗಂ ಮುಡಿಯುವ ಭೋಗಿಗಳಿಲ್ಲದೆ ಬಾಡಿ ಪೋಗದೆ ಅಂತ. ತಾಜಾ ಹೂಗಳನ್ನು ಹಾಕಿ ಹೂಮಾಲೆ ಹೆಣೆಯುವವನು ಕಟ್ಟಿದ ಮಾಲೆಯನ್ನು ಮುಡಿದುಕೊಳ್ಳುವವರು ಇಲ್ಲದೇ ಇದ್ರೆ ಏನು ಉಪಯೋಗ ಅಂತ. ಹಾಗೆ ಸಾಕಷ್ಟು ಜನ ಬರಹಗಾರರು ನಮ್ಮ ನಡುವೆ ಇರ್ತಾರೆ. ಬಹಳ ಹಿಂದಿನಿಂದಲೂ ನಮ್ಮ ಸಾಹಿತ್ಯ ಬೇರೆ ಬೇರೆ ಭಾಷೆಗಳಲ್ಲಿ, ಬೇರೆ ಬೇರೆ ಲಿಪಿಗಳಲ್ಲಿ, ಪ್ರಪಂಚದ ಮೂಲೆ ಮೂಲೆಗಳಲ್ಲಿ ಸೃಷ್ಟಿಯಾಗಿದೆ. ಬರೆಯುವವರು ಒಂದು ಕಡೆ, ಅದನ್ನು ಪ್ರಕಟಿಸುವವರು ಒಂದು ಕಡೆ, ಆದರೆ ಅದು ಕೊನೆಗೆ ತಲುಪಬೇಕಾಗಿರೋದು ಓದುಗರಿಗೆ. ಆ ಓದುಗರು ಇಲ್ಲದೇ ಇದ್ರೆ ಬರೆದವನು ಬರೆದು ಏನು ಉಪಯೋಗ ಅಂತ ಕವಿಯ ಮಾತಿನ ಅರ್ಥ.
ಖಂಡಿತ.
ಆದರೆ ಈಗ ಬರೆಯುವವರು ಮತ್ತು ಓದುವವರು ಅದರ ನಡುವೆ ಒಂದು ಸೇತುವೆ ನಿರ್ಮಾಣ ಆಗಬೇಕು. ಬಹುಶಃ ಆ ಸೇತುವೆಯ ನಿರ್ಮಾಪಕರು ಮತ್ತು ಆ ಸೇತುವೆಯನ್ನು ಸುಗಮವಾಗಿ ಉಳಿಸಿಕೊಳ್ಳುವವರು ಗ್ರಂಥಪಾಲಕರು ಅಂತ ನಾನು ಅಂದ್ಕೊಂಡಿದ್ದೇನೆ.
ಗ್ರಂಥ.
ಈ ಗ್ರಂಥಪಾಲಕರು ಯಾವ ರೀತಿಯಲ್ಲಿ ಕಾರ್ಯನಿರ್ವಹಣೆ ಮಾಡ್ತಾರೆ, ಈ ದಿನದ ಮಹತ್ವ ಏನು, ಒಂದು ಸ್ವಲ್ಪ ವಿವರಿಸಿ ನೋಡೋಣ.
ಖಂಡಿತ ಮೇಡಮ್. ಪ್ರಜಾಪ್ರಭುತ್ವದ ಸೂತ್ರಕ್ಕನುಗುಣವಾಗಿ ಶ್ರೀ ಸಾಮಾನ್ಯರಿಗಾಗಿ ಸಾರ್ವಜನಿಕ ಗ್ರಂಥಾಲಯಗಳು, ವಿಶ್ವವಿದ್ಯಾಲಯ ಗ್ರಂಥಾಲಯಗಳು, ವಿಶೇಷ ಗ್ರಂಥಾಲಯಗಳು ಎಲ್ಲ ರಾಷ್ಟ್ರಗಳಲ್ಲೂ, ಜಿಲ್ಲೆಗಳಲ್ಲಿ, ತಾಲೂಕು ಪಟ್ಟಣಗಳಲ್ಲಿ ಸಾರ್ವಜನಿಕ ಗ್ರಂಥಾಲಯಗಳು ಸ್ಥಾಪನೆಗೊಂಡಿವೆ. ಈ ನಾಡಿನ ಪ್ರತಿಯೊಬ್ಬ ಪ್ರಜೆಗೂ ಗ್ರಂಥಾಲಯ ಸೌಲಭ್ಯ ದೊರೆಯಬೇಕೆಂಬ ಉದ್ದೇಶದಿಂದ ನಮ್ಮ ಎಸ್ ಆರ್ ರಂಗನಾಥನ್ ಅವರು ಸಾವಿರದ ಒಂಬೈನೂರ ಅರವತ್ತೈದರಲ್ಲಿ ಕರ್ನಾಟಕ ಗ್ರಂಥಾಲಯ library act, Karnataka public library act ಅನ್ನೋ ಒಂದು ಅನೆಕ್ಟ್ನ ಕರ್ನಾಟಕ ಸರ್ಕಾರ ಇಂಪ್ಲಿಮೆಂಟ್ ಮಾಡುತ್ತೆ.
ಹ್ಞೂ
ಇದರ ಪ್ರಕಾರ ರಾಜ್ಯದ ಬೆಂಗಳೂರಿನಲ್ಲಿ ಕೇಂದ್ರ ಗ್ರಂಥಾಲಯ, ಪ್ರತಿ ಜಿಲ್ಲೆಯಲ್ಲಿ ಒಂದು ಜಿಲ್ಲಾ ಕೇಂದ್ರ ಗ್ರಂಥಾಲಯ ಹಾಗೂ ಕೇಂದ್ರ ಗ್ರಂಥಾಲಯಗಳನ್ನು ಸ್ಥಾಪಿಸಿದೆ. ಜೊತೆಗೆ ಎಲ್ಲ ತಾಲೂಕು ಪಟ್ಟಣಗಳಲ್ಲಿ, ಎಲ್ಲ ಗ್ರಾಮ ಪಂಚಾಯಿತಿಗಳಲ್ಲಿ ಗ್ರಂಥಾಲಯಗಳನ್ನು ಸ್ಪ ಸ್ಥಾಪಿಸಿದ ಕೀರ್ತಿ ಈ ಕರ್ನಾಟಕ ಸರ್ಕಾರಕ್ಕೆ ಸಲ್ಲುತ್ತದೆ. ಅದಲ್ಲದೆ ನಮ್ಮ ಗ್ರಂಥಪಾಲಕರು ಇವತ್ತು ಕಾಲೇಜ್ ಲೈಬ್ರರಿಯನ್ಸ್ ಇರ್ಬೋದು, ವಿಶ್ವವಿದ್ಯಾಲಯದ ಗ್ರಂಥಪಾಲಕರಿರ್ಬೋದು, ತಮ್ಮ ಕಾರ್ಯವನ್ನು ಅವರು ಯಾವ ರೀತಿ ನಿರ್ವಹಿಸ್ತಿದ್ದಾರೆ ಅಂದರೆ, ನಮ್ಮ ರಂಗನಾಥ್ ಅವರು ಹೇಳ್ಕೊಟ್ಟದಂಥ ಸೇವ್ the time, ಓದುಗ ತಾನು ಕಪಾಟುಗಳಲ್ಲಿ ಪುಸ್ತಕಗಳನ್ನು ಹುಡುಕುವಾಗ ಸಮಯ ವ್ಯರ್ಥವಾಗಬಾರದು ಅಂತೇಳಿ ಕಂಪ್ಯೂಟರೈಸೇಷನ್ ಎಲ್ಲ ಮಾಡಿ ನಮ್ಮ ಗ್ರಂಥಪಾಲಕರು modernisation library, digital library, virtual library ಈ ಎಲ್ಲವನ್ನು ಮೀರಿ ಗ್ರಂಥಪಾಲಕರು ತಮ್ಮ ಕಾರ್ಯವನ್ನು ನಿರ್ವಹಿಸಿ ಓದುಗರನ್ನು ತಲುಪಿದ್ದಾರೆ ಅಂತೇಳಿದರೆ ತಪ್ಪಾಗಲ್ಲ.
ಪ್ರೊಫೆಸರ್ ಕೃಷ್ಣಮೂರ್ತಿ ಅವರೇ, ತುಂಬ ಚೆನ್ನಾಗಿ ಚುಟುಕಾಗಿ ಗ್ರಂಥಪಾಲಕರ ದಿನಾಚರಣೆಯ ಮಹತ್ವ ಹಾಗೆ DrSRRanganathan ಅವರ ಬಗ್ಗೆ ಸಾಕಷ್ಟು ಮಾಹಿತಿಯನ್ನು ನೀಡಿದ್ದೀರಿ. ನಿಮಗೂ ಮತ್ತು ಗ್ರಂಥಪಾಲಕರ ಬಳಗಕ್ಕೆ ಗ್ರಂಥಪಾಲಕರ ದಿನಾಚರಣೆಯ ಶುಭಾಶಯಗಳನ್ನು ಹೇಳ್ತಾ ನಿಮಗೆ ನಮ್ಮ ಶ್ರೋತೃಗಳ ಪರವಾಗಿ ವಂದನೆಗಳು. ನಮಸ್ಕಾರ.
Thank you madam, ನಮಸ್ಕಾರ.
ಇದುವರೆಗೆ ಗ್ರಂಥಪಾಲಕರ ದಿನಾಚರಣೆಯ ಅಂಗವಾಗಿ ಗ್ರಂಥಾಲಯ ವಿಜ್ಞಾನದ ಪಿತಾಮಹ DrSRRanganathan ಅವರ ಕೊಡುಗೆಗಳ ಕುರಿತು ಸಂದರ್ಶನ ಕೇಳಿದಿರಿ. ಭಾಗವಹಿಸಿದವರು ಪ್ರೊಫೆಸರ್ ಎಂ. ಕೃಷ್ಣಮೂರ್ತಿ. ಇವರೊಂದಿಗೆ ಕನ್ಸೆಪ್ಟಾ ಫೆರ್ನಾಂಡಿಸ್.